ಎಲ್ಲ ಟಿ ಇ ಟಿ ಆಸ್ಪಿರೆಂಟ್ಸ್ಗೆ ಮೊದಲಿಗೆ ನಮಸ್ಕಾರ. ಹಾಗೇನೆ ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ತುಂಬಾ ಜನ ಈ ಟಿ ಇ ಟಿ ಅಭ್ಯರ್ಥಿಗಳು ಒಂದಷ್ಟು ಅಲ್ಲಲ್ಲಿ ಪ್ರಶ್ನೆಯನ್ನ ಕೇಳಿದ್ರೆ, ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಎರಡ್ ಸಾವಿರದ ಇಪ್ಪತ್ತೈದು ಈ ವರ್ಷ ಏನು ಒಂದು T E T examination few days back ಒಂದು ನೋಟಿಫಿಕೇಶನ್ ಬಿಡುಗಡೆ ಆಗಿತ್ತು, ಎಲ್ಲವೂ ಇದೆ. Fifteen pages of P D F ಕಾಪಿಯಲ್ಲಿ ಪ್ರತಿಯೊಂದು ಪಾಯಿಂಟನ್ನು ಬಿಡದೆ ನೀವು ಸರಿಯಾದ ರೀತಿಯಲ್ಲಿ ಓದ್ಕೊಳ್ಬೇಕು. ಸೊ ಸಮಸ್ಯೆ ಏನು ಅಂದ್ರೆ ಕೆಲವರಷ್ಟೇ ಓದ್ತಾರೆ, ಸೊ ಮತ್ತೆ ಕೆಲವರು ಅಷ್ಟು ಕಾಪೀಸಲ್ಲಿ ಏನು ಹೇಳಿದೆ ಎಲ್ಲವನ್ನ ಓದ್ಲಿಕ್ಕೆ ಹೋಗಲ್ಲ, ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ಕೊಟ್ಟಿರ್ತಾರೆ. ಅದು ನಿಮಗೆ ನೋಟಿಫಿಕೇಶನ್ ಯಾವ ಡೇಟಲ್ಲಿ ಆಯಿತು, ಎಕ್ಸಾಮ್ ಡೇಟ್ ಯಾವಾಗ, ಹಾಲ್ ಟಿಕೆಟ್ ಯಾವಾಗ ಜನರೇಟ್ ಆಗ್ಬೋದು, ಅಥವಾ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗ, ಯಾವಾಗ ಸ್ಟಾರ್ಟ್ ಆಗುತ್ತೆ, ಪೇಪರ್ ಒನ್ಗೆ ಬೇಕಾದಂಥ ಅರ್ಹತೆಗಳು, ಪೇಪರ್ ಟೂಗೆ ಬೇಕಾದಂಥ ಅರ್ಹತೆಗಳು, ಹೀಗೆ ಇನ್ನೂ ಹತ್ತು ಹಲವಾರು ವಿಷಯಗಳ ಬಗ್ಗೆ ಪರಿಪೂರ್ಣವಾಗಿ ನೋಟಿಫಿಕೇಶನ್ ಇದ್ದೇ ಇರುತ್ತೆ. ಅದರಲ್ಲಿ ಸಾಕಷ್ಟು ಜನ ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ಸ್ ಇದ್ರ ಬಗ್ಗೆ ಒಂದಷ್ಟು ಕ ನನಗೆ ಪ್ರಶ್ನೆಯನ್ನ ಕೇಳಿದ್ರೆ, ಅಂದ್ರೆ ಆ ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಹೇಗಿರುತ್ತೆ ಅಂತ. ಇದು ತುಂಬಾ ಜನ ಲಾಸ್ಟ್ ಇಯರ್ ಕೂಡ ಕೇಳಿದ್ರು. ಪ್ರಾಬ್ಲಮ್ ಏನ್ ಮಾಡ್ತದೆ ಅಂದ್ರೆ, ನೋಡಿ, ಫ್ರೆಶರ್ಸ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತುಂಬಾ ಜಾಗರೂಕತೆಯಿಂದ ಅಪ್ಲಿಕೇಶನ್ ಹಾಕಿ. ತುಂಬಾ ಜನ ಏನ್ ಮಾಡ್ತಾರೆ, ಈ ಸೈಬರ್ ಸೆಂಟರ್ಸ್ಗೆಲ್ಲ ಅಥವಾ ಈ ಕಂಪ್ಯೂಟರ್ ಸೆಂಟರ್ಸ್ ಅಂತ ಏನಿರುತ್ತದೆ, ಡಾಕ್ಯುಮೆಂಟ್ಸ್ ಅವರಿಗೆ ಹ್ಯಾಂಡ್ ಓವರ್ ಕೊಟ್ಬಿಟ್ಟು ಅವರೆಲ್ಲ ಹೋಗ್ಬಿಡ್ತಾರೆ ಕೆಲಸಕ್ಕೆ. ದಯಮಾಡಿ ಹೆಂಗ್ ಮಾಡ್ಲಿಕ್ಕೆ ಹೋಗ್ಬಿಡಿ, ನೀವೇ ಖುದ್ದಾಗಿ ಕೂತ್ಕೊಂಡು ಪ್ರತಿಯೊಂದನ್ನು ನಿಮ್ಮ ಮಾರ್ಕ್ಸ್ ಅನ್ನ ಅವ್ರ ಮುಂದೆಲೆ ನೋಡ್ ಮಾರ್ಕ್ಸ್ ಕಾರ್ಡ್ ನೋಡ್ಕೊಂಡು ಹೇಳಿ ಎಲ್ಲವನ್ನ ಅಪ್ಲೋಡ್ ಮಾಡಾದ್ಮೇಲೆ ಸಬ್ಮಿಟ್ ಕೊಡ್ಲಿಕ್ಕಿಂತ ಮುಂಚೆ ಒಂದ್ಸಲ ಎಲ್ಲವನ್ನ ಕ್ರಾಸ್ ಚೆಕ್ ಮಾಡಿ, ನಮ್ಮ ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಶನ್, ಟೈಪ್ ಮಾಡಿರ್ತಕ್ಕಂಥ ವಿವರಗಳು ಎಲ್ಲವೂ ಸರಿದೆಯಾ ಅಂತ ನೋಡ್ಕೊಳ್ಳಿ. ಲಾಗಿನ್ ಡೀಟೇಲ್ಸ್ ಆಗಿರ್ಬೋದು, ನಿಮ್ಮ ಸೆಲ್ ನಂಬರ್ ಆಗಿರ್ಬೋದು, ನೀವೆಲ್ಲ ದಯಮಾಡಿ ಚೆಕ್ ಮಾಡಿಕೊಂಡು ಫೈನಲ್ ಆಗಿ ಸಬ್ಮಿಟ್ ಕೊಡಿ. ಏನಾದರೂ ಪ್ರಾಬ್ಲಮ್ ಮಾಡ್ಕೊಂಡು ಸಬ್ಮಿಟ್ ಕೊಟ್ಬಿಟ್ಟು ಆಮೇಲೆ ಅಪ್ಲಿಕೇಶನ್ ಪ್ರಿಂಟ್ ಆದಮೇಲೆ ಅದನ್ನ ನೀವು ಓದ್ಕೊ ನೋಡ್ಬೇಕಾದ್ರೆ ಸೊ ಎಲ್ಲೋ ಇದೊಂದು ಕಾಲಮಲ್ಲಿ ತಪ್ಪಾಗ್ಬಿಡಿದೆ ಅಂತ ನೀವು ಆಮೇಲೆ ಸಫರ್ ಆದ್ರೆ ಸೊ ಮತ್ತೊಂದ್ಸಲ ಹೊಸದಾಗಿ ರೀ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಇದು ಯಾವಾಗ ಲಾಸ್ಟ್ ಡೇಟ್ಗಿಂತ ಮುಂಚೆ ನಿಮ್ಮ ತಪ್ಪುಗಳು ನಿಮಗೆ ಗೊತ್ತಾದ್ರೆ ಮತ್ತೊಂದು ಅಪ್ಲಿಕೇಶನ್ ಹಾಕ್ಬೋದು. ಈ ಲಾಸ್ಟ್ ಡೇಟ್ ನಂತರದಲ್ಲಿ ಗೊತ್ತಾದ್ರೆ it will be useless. ತುಂಬಾ ಜನ ಹೇಳ್ತಾರೆ ಎಲಿಜಿಬಲ್ ಎಕ್ಸಾಮ್ ಆದ್ರಿಂದ ಏನಾದರೂ ಇನ್ಫಾರ್ಮೇಶನ್ ತಪ್ಪಿದ್ರು ಏನು ಸಮಸ್ಯೆ ಇಲ್ಲ ಅಂತ. ಅದ್ರ ಬಗ್ಗೆ ನಂಗೆ ನಂಬಿಕೆ ಇಲ್ಲ. ದಯಮಾಡಿ ಹಾಗೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಎಲ್ಲವನ್ನ ನೀಟಾಗಿ ಸರಿಯಾದ ರೀತಿಯಲ್ಲಿ ನಿಮ್ಮ ಅಂಕಪಟ್ಟಿನ ನಿಮ್ಮ ಮುಂದೆ ಇಟ್ಕೊಂಡು ಖುದ್ದಾಗಿ ಎಲ್ಲವನ್ನ ಅಲ್ಲಿ ಯಾರು ಅಪ್ಲೋಡ್ ಮಾಡ್ತಾರೆ, ನೀವೇ ಅಪ್ಲಿಕೇಶನ್ ಹಾಕೊಂಡ್ರೆ ಸರಿಯಾದ ರೀತಿ ಪ್ರತಿಯೊಂದನ್ನು ಅಂಶಗಳನ್ನ ಟೈಪ್ ಮಾಡಿ. ಇಲ್ಲಿ ತುಂಬಾ ಜನ ಪ್ರಶ್ನೆ ಪತ್ರಿಕೆಯ ಮಾಧ್ಯಮಗಳ ಬಗ್ಗೆ ಕೇಳಿದ್ರು, ಸೊ ಹೇಗಿರುತ್ತೆ ಅಂತ. ಸೊ ಒಂದ್ ಹೇಳ್ಬಿಡ್ತೀನಿ, ದಯಮಾಡಿ ನೀವು ಟಿ ಇ ಟಿ ಪರೀಕ್ಷೆಯನ್ನ ಯಾವ ಮಾಧ್ಯಮದಲ್ಲಿ ಬರೀಬೇಕು ಅಂತ ಅನ್ಕೊಂಡಿದ್ರೋ ಅದನ್ನ ಅಪ್ಲಿಕೇಶನ್ ಹಾಕುವಾಗಲೇ ಆ ಮೀಡಿಯಂ ಅನ್ನ ಚೂಸ್ ಮಾಡಿ. ಫಾರ್ ಎಕ್ಸಾಂಪಲ್, ಈಗ ಇಂಗ್ಲಿಷ್ ಮೀಡಿಯಂ ಅಲ್ಲಿ ನಾವು ಒ ಎಂ ಆರ್ ಶೀಟ್ ಅಲ್ಲಿ ಸೇಡ್ ಮಾಡ್ತೀವಿ ಅನ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಹಾಕ್ಬಿಟ್ಟು ಕನ್ನಡ ಮೀಡಿಯಂ ಅಲ್ಲಿ ಮಾಡ್ಲಿಕ್ಕೆ ಹೋದ್ರೆ ಖಂಡಿತವಾಗ್ಲೂ ಅದು ವ್ಯಾಲಿಡ್ ಆಗಲ್ಲ, ಆಯ್ತಾ? ನಿಮ್ಮ ಪೇಪರೇ ವ್ಯಾಲಿಡ್ ಆಗಲ್ಲ, ಪ್ರಾಬ್ಲಮ್ ಆಗ್ಬಿಡುತ್ತೆ ಮುಂದೆ ಅದು. ನೋಡಿ, ಇದನ್ನ ನೋಟಿಫಿಕೇಶನ್ ಕ್ಲಿಯರ್ ಕಟ್ ಹೇಳಿದ್ದಾರೆ. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ, ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಭಾಷಾ ವಿಷಯಗಳಾದ ಭಾಷಾ ವಿಷಯಗಳ ಹೊರತಾಗಿ ಯಾವುದು ಭಾಷಾ ವಿಷಯಗಳು ಕನ್ನಡ ಮತ್ತು ಇಂಗ್ಲಿಷ್ ಅಂತ ಏನು ಬರುತ್ತೆ ಅವುಗಳನ್ನು ಬಿಟ್ಟು ಉಳಿದ ಎಲ್ಲಾ ವಿಷಯಗಳ ಪ್ರಶ್ನೆಗಳನ್ನ ನೋಡಿ ಎಷ್ಟು ಭಾಷೆಯಲ್ಲಿ ಅವರು ಕೊಟ್ಟಿರ್ತಾರೆ ನಿಮಗೆ. ಕನ್ನಡ, ಇಂಗ್ಲಿಷ್, ಉರ್ದು, ತಮಿಳು, ತೆಲುಗು, ಹಿಂದಿ ಮತ್ತು ಮರಾಠಿ ಮಾಧ್ಯಮಗಳಲ್ಲಿ ಮುದ್ರಿಸಲಾಗಿರುತ್ತದೆ ಅಂತ ಹೇಳ್ತಾರೆ. ನೋಡಿ, ಇನ್ನೊಂದು ಸ್ಟೇಟ್ಮೆಂಟ್ ಕೊನೆಯಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, ಆದ್ರೆ ಅಭ್ಯರ್ಥಿಯು ಅರ್ಜಿ ಸಲ್ಲಿಸುವಾಗ ಆಯ್ಕೆ ಮಾಡಿಕೊಂಡ ಮಾಧ್ಯಮದಲ್ಲಿ ಉತ್ತರಿಸಬೇಕು. ನೀವು ಯಾವ ಮಾಧ್ಯಮದಲ್ಲಿ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳನ್ನ ಒ ಎಂ ಆರ್ ಶೀಟ್ ಅಲ್ಲಿ ನೀವು ಅದನ್ನ ಶೇಡ್ ಮಾಡ್ತಿರೋ ಅದೇ ಮಾಧ್ಯಮದಲ್ಲಿ ನೀವು ಅಲ್ಲಿ ಎಕ್ಸಾಮ್ನಲ್ಲಿ ಅದನ್ನು ನೀವು ಆನ್ಸರ್ ಮಾಡಬೇಕಾಗತ್ತೆ. ನೀವು ಅಪ್ಲಿಕೇಶನ್ ಹಾಕುವಾಗ ಒಂದು ಲ್ಯಾಂಗ್ವೇಜನ್ನು, ಮಾಧ್ಯಮವನ್ನು ಚೂಸ್ ಮಾಡಿಬಿಟ್ಟು ನೀವು ಅಲ್ಲಿ ಎಕ್ಸಾಮ್ ಟೈಮಲ್ಲಿ ಕೂತ್ಕೊಂಡು ಒ ಎಮ್ ಆರ್ ಅಲ್ಲಿ ಬೇರೆ ಮಾಧ್ಯಮದಲ್ಲಿ ನೀವು ಶೇಡ್ ಮಾಡ್ಲಿಕ್ಕೆ ಹೋದ್ರೆ ಅದು ಖಂಡಿತವಾಗ್ಲೂ ವ್ಯಾಲಿಡ್ ಆಗಲ್ಲ, ಸಮಸ್ಯೆಗಳಾಗ್ಬಿಡುತ್ತೆ. ರಿಸಲ್ಟೇ ನಿಮ್ಮದು ಸ್ಟೇ ಮಾಡ್ಬೋದು ಅವರು. ಹಾಗಾಗಿ ರಿಸಲ್ಟೇ ಅನೌನ್ಸ್ ಮಾಡದೇ ಇರ್ಬೋದು ನಿಮ್ಮ ಅಪ್ಲಿಕೇಶನ್ ನಂಬರ್ಗೆ ಅದನ್ನು I think ನೋಡ್ಕೊಂಡವರು. ಹಾಗಾಗಿ ಇವೆಲ್ಲ ಸಮಸ್ಯೆಗಳಾಗುತ್ತೆ. ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ದಯಮಾಡಿ ಸರಿಯಾದ ರೀತಿಯಲ್ಲಿ ಎಲ್ಲವನ್ನ ನೋಟಿಫಿಕೇಶನ್ ಏನು ಇನ್ಫಾರ್ಮೇಷನ್ಸ್ ಇರುತ್ತೆ ಅದನ್ನು ಓದ್ಕೊಂಡು ನೀವು ಆಮೇಲೆ ಅದನ್ನ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿ. ಸುಮ್ಮನೆ ತರಾತುರಿಯಲ್ಲಿ ಏನು ಹಾಕಬೇಕು, ಲಾಸ್ಟ್ ಡೇಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಆಮೇಲೆ ವೆರಿ ಇಂಪಾರ್ಟೆಂಟ್, ನಾನು ಅವಾಗಲೇ ಹೇಳಿದಾಗೆ ಡಾಕ್ಯುಮೆಂಟ್ಸನ್ನು, ನಿಮ್ಮ ಡಾಕ್ಯುಮೆಂಟ್ಸನ್ನು ನೀವು ಯಾರಿಗೂ ಹ್ಯಾಂಡ್ ಓವರ್ ಮಾಡಿ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ಬಿಟ್ಟು ದಯಮಾಡಿ ಹೋಗಬೇಡಿ. ನಿಮ್ಮ ಸಮ್ಮುಖದಲ್ಲೇ ಕ್ಲಿಯರ್ ಕಟ್ಟಾಗಿ ಎಲ್ಲವನ್ನ ಅಪ್ಲೈ ಮಾಡಿ, ಆಯಿತಾ? ಸೊ ಇನ್ ಕೇಸ್ ಅದರಿಂದ ಆಚೆಗೂ ಏನಾದರೂ ತಪ್ಪುಗಳಾಗ್ಬಿಟ್ರೆ ಲಾಸ್ಟ್ ಡೇಟ್ಗಿಂತ ಮುಂಚೆ ರೀ ಅಪ್ಲಿಕೇಶನ್ ಆಗ್ಬೋದು. ಲಾಸ್ಟ್ ಡೇಟ್ ಆದಮೇಲೆ ಖಂಡಿತವಾಗ್ಲೂ ಅದೇನನ್ನು ಹಾಕ್ಲಿಕ್ಕಾಗಲ್ಲ. ಹಾಗಾಗಿ ಒಂದಷ್ಟು ನನಗೆ ಇದೊಂಚೂರು ನಿಮಗೆ ಹೇಳಬೇಕು ಅಂತ ಅನಿಸ್ತು, ಸಂಕ್ಷಿಪ್ತವಾಗಿ ಎಲ್ಲವನ್ನ ಹೇಳಿದ್ರೆ. ದಯಮಾಡಿ ಪ್ರತಿಯೊಂದು ಅಂಶಗಳನ್ನ ಸರಿಯಾಗಿ ಓದ್ಕೊಂಡು ಅಪ್ಲಿಕೇಶನ್ ಹಾಕೋ ಪ್ರಯತ್ನ ಮಾಡಿ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.